ತಂದೇನ ಬರುವಾಗ ಒಬ್ಬನೇ ಬಂದೇನ, ನಿನ್ನ ನಡು ತಂದೇನ, ನಿನ್ನ ನಡು ತಂದೇನ.
ಬರುವಾಗ ಒಬ್ಬನೇ ಬಂದಿನ, ನಿನ್ನ ನಡುತ್ತಾಂದಿನ, ಬರುವಾಗ ಒಬ್ಬನೇ ಬಂದಿನ.
ಈ ನೀರ ನಿರಕರ ಕರಿದ್ದೇನ, ಈ ನೀರ ವಿಕಲ ಬ್ರಹ್ಮ ನಾನೇ ಇದ್ದೇನ. ಈ ನೀರಿನಾಗ ನೀರ ರುಜ ತೋರಿನ, ಏ ನೀರಿನಾಗ ನಿಜ ರೂಪ ತೋರಿನ.
ಏನ್
ನೀರ ವಿಕಲ ಬ್ರಹ್ಮ ನಾನೇ ಇದ್ದೇನ.
ನೀರಿನೊಳಗ ದಿನ,
ಏ ನೀರಿನಾಗ ನಿಜ ರೂಪ ತೋರಿನ, ನಿನ್ನ ಎದ್ದಿನ.
ನೀರಿನೊಳಗ ನಿಜ ರೂಪ ತೋರಿನ, ನಿನ್ನ ಬಿಟ್ಟ ಬರಬರ ಎದ್ದಿನ ಬರುವಾಗ.
ವಿದ್ಯಾನ ಬಿಟ್ಟ ಪರಬಾರ ಎದ್ದಿನ, ಆ ತಾಳಿನ ಸುಗುಡಿ ಬಿಟ್ಟ ಪರಬಾರ ಎದ್ದಿನ.
ಹಿಂಗ ಚೆನ್ನಂತಮ್ಮ
ಬರುವಾಗ
ನಿನ್ನ ನಡುತ್ತಾಂದಿನ, ನಿನ್ನ ನಡುತ್ತಾಂದಿನ, ಬರುವಾಗ ಒಬ್ಬನೇ ಬಂದಿನ, ನಿನ್ನ ನಡುತ್ತಾಂದಿನ, ಬರುವಾಗ ಒಬ್ಬನೇ ಬಂದಿನ. ಆ
ಈ ಬರುವಾಗ ಒಬ್ಬನೇ ಬಂದೇನ, ನಿನ್ನ ನಡು ತಂದೇನ, ನಿನ್ನ ನಡು ತಂದೇನ. ಬರುವಾಗ ಒಬ್ಬನೇ ಬಂದೇನ, ನಿನ್ನ ನಡು ತಂದೇನ, ನಿನ್ನ ನಡು ತಂದೇನ.
ನಿನ್ನ ನಡುತ್ತಾಂದಿ, ನಿನ್ನ ನಡುತ್ತಾಂದಿನ, ಬರುವಾಗ ಒಬ್ಬನೇ ಬಂದಿನ, ನಿನ್ನ ನಡುತ್ತಾಂದಿನ, ನಿನ್ನ ನಡುತ್ತಾಂದಿನ, ಬರುವಾಗ ಒಬ್ಬನೇ ಬಂದಿನ.
ಈ ಒಂದರಿಂದ ಕೋಟೆ ಮುಂದ ವರಿಸಿನ, ಈ ಕೋಟೆ ಒಳಗ ಒಂದ ಮೇಟೆ ಎದ್ದಿನ.
ಏನಾಗೈತಿ?
ಒಂದರಿಂದ ಕೋಟೆ ಮುಂದ ವರಿಸಿನ, ಏ ಕೋಟೆ ಒಳಗ ಒಂದ ಮೇಟೆ ಎದ್ದಿನ.
ಏನ್ ಮಾಡಿದ ಮೇಟಿ
ಆ ಅನ್ಮಯ ಚಿನ್ಮಯ ಕಬ್ಬಿಣ ನಿದ್ದಿನ, ಏ ಅನ್ಮಯ ಮನ್ಮಯ ಕಬ್ಬಿಣ ನಿದ್ದಿನ.
ಏನಾಗಿದೆ? ಚಿನ್ನ ದಿನ ನಿನ್ನ ದಿನ
ಅಕ್ ಬೆಟ್ಟ ಬರಪಾರ ಎದ್ದಿನ, ಬರುವಾಗ ಒಬ್ಬನೇ ಬಂದಿನ, ನಿನ್ನ ನಡು ತಂದೇನ, ನಿನ್ನ ನಡು ತಂದೇನ.
ಬರುವಾಗ ಒಬ್ಬನೇ ಬಂದಿನ, ನಿನ್ನ ನಡುತ್ತಾಂದಿನ, ನಿನ್ನ ನಡುತ್ತಾಂದಿನ, ಬರುವಾಗ ಒಬ್ಬನೇ ಬಂದಿನ, ನಿನ್ನ ನಡುತ್ತಾಂದಿನ, ಬರುವಾಗ ಒಬ್ಬನೇ ಬಂದಿನ.
ಏ
ಆ
ಈ ಹತ್ತು ಅವತಾರ ಎತ್ತಿ ಬಿಟ್ಟೆನ, ಏ ದುಷ್ಟ ದೈತರನ ನಷ್ಟ ಮಾಡಿನ. ಬಿಡ. ಏ ಹತ್ತು ಅವತಾರ ಎತ್ತಿ ಬಿಟ್ಟಿಣ, ಏ ದುಷ್ಟ ದೈತರನ ನಷ್ಟ ಮಾಡಿಣ. ಏ ಸೋಳ ಸಾವಿರ ಹೆಂಗಸರಣ ಆಳಿನ, ಏ ಸೋಳ ಸಾವಿರ ಹೆಂಗಸರಣ ಆಳಿನ, ಶುದ್ಧ ಬ್ರಹ್ಮಚಾರಿ ರೂಪ ತೊಂಡಿನ, ಬರುವಾಗ ಒಬ್ಬನೇ
ಸೋಳ ಸಾವಿರ ಹೆಂಗಸರು ಬಂದ್ರ ಜಾರಿನ ತಾಳಿನ ಬರುವಾಗ ಬರುವಾಗ ಒಬ್ಬನೇ ಬಂದಿನ, ನಿನ್ನ ನಡುತ್ತಾಂದಿನ ನಿನ್ನ ನಡುತ್ತಾಂದಿನ ಬರುವಾಗ ಒಬ್ಬನೇ ಬಂದಿನ. ಆ
ಈ ಬರುವಾಗ ಒಬ್ಬನೇ ಬಂದಿನ, ನಿನ್ನ ನಡು ತಂದಿನ ನಿನ್ನ ನಡು ತಂದಿನ, ಬರುವಾಗ ಒಬ್ಬನೇ ಬಂದಿನ. ಬಿಡ.
ಬರುವಾಗ ಒಬ್ಬನೇ ಬಂದಿನ, ನಿನ್ನ ನಡುತ್ತಾಂದಿನ ನಿನ್ನ ನಡುತ್ತಾಂದಿನ ಬರುವಾಗ ಒಬ್ಬನೇ ಬಂದಿನ. ಆ
ಈ ಬರುವಾಗ ಏ ಬರುವಾಗ ಒಬ್ಬನೇ ಬಂದಿನ, ನಿನ್ನ ನಡು ತಂದಿನ ನಿನ್ನ ನಡು ತಂದಿನ, ಬರುವಾಗ ಒಬ್ಬನೇ ಬಂದಿನ. ಬಿಡ.
ನಿನ್ನ ನಡುತ್ತಾಂದಿನ ನಿನ್ನ ನಡುತ್ತಾಂದಿನ ಬರುವಾಗ ಒಬ್ಬನೇ ಬಂದಿನ, ನಿನ್ನ ನಡುತ್ತಾಂದಿನ ಬರುವಾಗ ಒಬ್ಬನೇ ಬಂದಿನ. ಆ
ಯಾಕೆ ಹೇಳ್ಬೇಕಾಗೈತೆ ಅಂದ್ರೆ ಈಕಿಗೆ ಕೇಳ್ತಾಳೆ ಏನತ್ತ, ಎಲ್ಲ ಬಿಟ್ರ ನಿನಗ ಗತಿ ಇಲ್ಲತ್ತ ಹೇಳ್ತಾಳ ಮಾಸ್ತರ್.
ಯಾಕೆ ಹೇಳುತ್ತಮ್ಮ? ಏನಂತ ಕೇಳ್ತಾವು? ಹೌದು.
ಆದ್ರ ಅದಕ್ಕ ನಿನಗ ಹೇಳ್ಬೇಕಾಗೈತಿ ಏನತ್ತ, ಬರುವಾಗ ನಾವು ಒಬ್ಬ ಬಂದನಿ, ನಿನ್ನ ನಡು ತಂದವ ನಾ ಅದನಿ.
ಹಾ ಹಾ ಹೌದು.
ಹೌದಲ್ವ?
ಹಾ
ಯಾಕಂದ್ರ ಬರುವಾಗ ನೀ ನನ್ನ ಜೋಡಿ ಬಂದಿಲ್ಲ, ಮತ್ತ ನನ್ನ ಬಿಟ್ಟು ನೀವು ಒಬ್ಬಕ್ಕೂ ಬಂದಿಲ್ಲ.
ಇಲ್ಲ ಇಲ್ಲ.
ನಾ ನಿನಗ ಮೊದಲ ಕೇಳಿನಿ ಏನತ್ತ, ನೀವು ಒಬ್ಬಕ್ಕೆ ಬಂದಿದೆ ಅಂದ್ರ
ಏನತ್ರಿ?
ಹಾ
ನಿನಗ ತಾಯಿ ತಂದೆ ಯಾರದಾರ?
ಹೌದು.
ಹೌದಲ್ವ? ಯಾರದಿಂದ ಬಂದದಿ ಬೇಕಾಗೈತಲ್ಲೋ?
ಹಾ
ಬೇಕಿರ್ಲ.
ಅದಕ್ಕೆ ನಿನಗ ಹೇಳೇನಿ ಏನತ್ತ, ಬರುವಾಗ ನಾವು ಒಬ್ಬನೇ ಬಂದನಿ, ನಿನ್ನ ನಡು ತಂದನಿ ಅಂತ ಹೇಳೇನಿ.
ಏನಂತ ಹೇಳಿದಪ್ಪ? ಹಾ ಹೌದು.
ಹೌದಲ್ಲೋ?
ಹಾ
ನಡಿಲಿ ನೋಡೋಣ ಹೆಂಗ ಬರ್ತಾಳ, ಏನೇನು ಮಾಡ್ತಾಳ ನೋಡೋಣ, ಮತ್ತೆ ಇಕ್ಕದ ಐತದಾಗದ.
ಹಾ ಹಾ
ಈ ದೇಶದೊಳಗ ನಮ್ಮ ವಾಸುಳ ಥಣಿ, ಈ ದೇಶ ವೇಷ ಕ್ವಾಯಿನಿ ಗಡಬಡಿಸ್ಬೇಡ.
ಹಾ, ವಾಸುದೇವನ ಕವಿ ದೇಶ
ದೊಳಗ ನಮ್ಮ ವಾಸುಳ ತಣಿ ದೇಶ ಕ್ವಾಯಿನಿ.
ದೇಶದೊಳಗ ವಾಸುದೇವನ ಕವಿ
ಏ ಸದಾ ಕಾಲದಲ್ಲಿ ನಾಗೇಶಿ ಹುಡುಗಿ, ಏ ಸದಾ ಕಾಲದಲ್ಲಿ ನಾಗೇಶಿ ಹುಡುಗಿ ಆಡಿದರ ನಿನಗೂ ಆನೆ ಬರುವಾಗ ಒಬ್ಬನೇ
ಒಬ್ಬನೇ ಬಂದಿನ ನಿನ್ನ ನಡುತ್ತಾಂದಿನ ನಿನ್ನ ನಡುತ್ತಾಂದಿನ ಬರುವಾಗ ಒಬ್ಬನೇ ಬಂದಿನ ನಿನ್ನ ನಡುತ್ತಾಂದಿನ ಬರುವಾಗ ಒಬ್ಬನೇ ಬಂದಿನ. ಆ
ಏ ಬರುವಾಗ ಒಬ್ಬನೇ ಬಂದೆನ.
ನಿನ್ನ ನಡುತ್ತಾಂದಿನ ನಿನ್ನ ನಡುತ್ತಾಂದಿನ ಬರುವಾಗ ಒಬ್ಬನೇ ಬಂದಿನ ನಿನ್ನ ನಡುತ್ತಾಂದಿನ ನಿನ್ನ ನಡುತ್ತಾಂದಿನ ಬರುವಾಗ ಒಬ್ಬನೇ ಬಂದಿನ. ಆ.
ಹೆಸರು ಏನು ಮಾಡೋದು? ತೆಗಿ.